ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 19ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 20ನೇ ಅಧ್ಯಾಯವನ್ನು ಶುರು ಮಾಡೋಣ. ಮನೆ ತುಂಬ ಜನ, ಮನೆ ಗಲಗಲ ಅಂತ ಇತ್ತು. ಸುಮಾಳ ಬಳಿ ಮಾತನಾಡುತ್ತಾ ಕುಳಿತಿದ್ದ ಗಂಗಾಧರಯ್ಯನವರು ಬೀಗರು ಬಂದರು ಎಂದು ಸೋಫಾ ಮೇಲಿಂದ ಎದ್ದು, ನಮಸ್ಕಾರ ಬೀಗ್ರೆ, ಹೇಗಿದ್ದೀರಾ, ಆರೋಗ್ಯ ಹೇಗಿದೆ ಅಂತ ವಿಚಾರಿಸ್ಕೊಂಡಿದ್ರು. ನಾವು ಗೊತ್ತಲ್ಲ, ಸೂಪರ್ ಎಂದು ಬೀಗರ ಹೆಗಲ ಮೇಲೆ ಕೈ ಹಾಕುತ್ತಾ, ಮನೆಗೆ ಲಕ್ಷ್ಮಿ ಬಂದ ಮೇಲೆ ಕೇಳಬೇಕಾ ಎಂದ ರಾಯರು, ಇವಾಗ ನಮ್ಮ ಮನೆ ಸೊಸೆ ಕಾಲ್ಗುಣದಿಂದಾನೇ ನಾವು ಬೇರೆ ಹೊಸ ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀವಿ ಎಂದರು ಸುಮಾಳ ಕಾಲ್ಗುಣ ಹೊಗಳುತ್ತಾ. ಬಿಸಿಲಲ್ಲಿ ಬಂದವರಿಗೆ ಊರ್ಮಿಳ ನೀರು ತಂದುಕೊಟ್ರು. ಗಂಗಾಧರಯ್ಯ ಅವರಿಗೆ ರಾಯರ ಮಾತಿಗೆ ಕಣ್ಣು ಒದ್ದೆಯಾಗಿತ್ತು. ಮಗಳನ್ನು ಲಕ್ಷ್ಮಿ ಎಂದಿದ್ದಕ್ಕೆ ಇಂಥ ಒಳ್ಳೆ ಅತ್ತೆ ಮಾವನನ್ನು ಪಡೆದ ನನ್ನ ಮಗಳು ನಿಜಕ್ಕೂ ಪುಣ್ಯ ಮಾಡಿದ್ದಾಳೆ ಎಂದ್ಕೊಳ್ತಾ ಮಗಳ ಬಗ್ಗೆ ಹೆಮ್ಮೆ ಪಟ್ಟರು. ಊರ್ಮಿಳಾ, ನಿಮ್ಮ ಅಕ್ಕ ಎಲ್ಲಿ ಕಾಣಿಸ್ತಿಲ್ಲ, ಪೂಜೆ ಹೇಗಾಯಿತು ಅಂತ ರಾಯರು ಕೇಳಿದರು. ಪೂಜೆ ತುಂಬ ಚೆನ್ನಾಗಾಯಿತು ಭಾವ, ಹೋಗಿ ನೀವೆಲ್ಲ ಫ್ರೆಶಪ್ ಆಗಿ ಬನ್ನಿ, ಪ್ರಸಾದ ಕೊಡ್ತೀನಿ, ಹಾಗೆ ಊಟ ಇಡೋಣ, ಪಾಪ ಬೀಗರು ನೀವು ಬರಲಿ ಅಂತ ಕಾಯ್ತಾ ಇದ್ದಾರೆ ಎಂದರು ಊರ್ಮಿಳಾ. ಇದೇನು ಬೀಗ್ರೆ, ನಮ್ಮನ್ನು ಕಾಯ್ಕೊಂಡು ನೀವು ಊಟ ಮಾಡಬೇಕು ಅಲ್ವಾ, ಅಕಸ್ಮಾತ್ ನಾವು ಬರೋ ತಡ ಆಗಿದ್ರೆ ನೋಡಿ, ಊಟನ ಯಾರಿಗೋಸ್ಕರನೋ ಕಾಯಿಸ್ಬಾರ್ದು, ನಡೀರಿ ಊಟಕ್ಕೆ ಕೂತ್ಕೊಳ್ಳಿ, ನಡೀರಿ ಬರ್ತೀವಿ ಅಂದರು ರಾಯರು. ದಿನಕರ್ ಅವರೇ, ಹೇಗೆ ನಡೀತಿದೆ ನಿಮ್ಮ ಕೆಲಸಗಳು? ಪೃಥ್ವಿ ಇಲ್ಲಿ ಬರಲಿಲ್ವಾ? ಪೃಥ್ವಿ ನೋಡಿದ್ರೆ ಮನಸ್ಸಿಗೆ ಖುಷಿಯಾಗುತ್ತೆ ಕಣ್ರಿ, ಚಿಕ್ಕ ವಯಸ್ಸಿಗೆ ಯಾರು ಸಪೋರ್ಟ್ ಇಲ್ಲದೆ ತನ್ನ ಕಾಲ ಮೇಲೆ ತಾನು ನಿಂತಿರೋದನ್ನು ನೋಡಿದ್ರೆ ಹೆಮ್ಮೆ ಅನಿಸುತ್ತೆ ನನಗೆ ಎಂದರು ರಾಮಚಂದ್ರರಾಯರು ದಿನಕರ್ ಅವರನ್ನು ಮಾತನಾಡಿಸ್ತಾ. ಕೆಲಸ ಮುಗಿಸಿ ಬಂದ ಸೀತಮ್ಮ, ಹೀಗೆ ಮಾತಾಡ್ತಾ ಇರ್ತೀರೋ ಅಥವಾ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಬರ್ತೀರೋ ಅಂತ ಕೇಳಿದ್ರು. ಸೀತಾ ಬಂದ್ವಿ, ಬಿಗ್ ಬಾಸ್ ಆರ್ಡರ್ ಆದಮೇಲೆ ಆಗಲ್ಲ ಅಂತೀವಾ ಎಂದು ನಕ್ಕರು ರಾಮಚಂದ್ರರಾಯರು. ಮೊದಲೇ ಕೋಪದಲ್ಲಿದ್ದ ಮಣಿಕರ್ಣಿಕಾಗೆ ಇವರ ಈ ಮಾತುಕತೆಗಳು ಇರಿಟೇಟ್ ಅನ್ನಿಸ್ತಾ ಇದ್ವು. ಅಲ್ಲಿದ್ದ ಒಬ್ಬರನ್ನೂ ಸಹ ಮಾತನಾಡಿಸದೆ ಊರ್ಮಿಳಾ ಕೊಟ್ಟ ನೀರನ್ನೂ ಸಹ ಕುಡಿಯದೆ ಧಡಾರ್ ಎಂದು ಟೇಬಲ್ ಮೇಲೆ ನೀರಿನ ಲೋಟ ಕುಕ್ಕಿ ದಡಬಡ ಮೆಟ್ಟಿಲತ್ತಿ ಹೋದರು. ಎಲ್ಲರೂ ಅವರನ್ನೇ ನೋಡ್ತಾ ಇರಬೇಕಾದ್ರೆ ಬಿಸಿಲಲ್ಲಿ ಬಂದು ಸುಸ್ತಾಗಿರಬೇಕು, ಅದಕ್ಕೆ ಹಾಗೋಗಿದ್ದಾಳೆ ಎಂದರು ಲಕ್ಷ್ಮಣರಾಯರು ತಂಗಿಯ ನಡೆ ಅರ್ಥವಾಗದೆ. ಸರಿ ನಡೀರಿ, ಟೈಮ್ ಆಯಿತು, ಮಣಿನೂ ಫ್ರೆಶಪ್ ಆಗಿ ಬರ್ತಾಳೆ, ನಾವು ಕೈಕಾಲು ಮುಖ ತೊಳ್ಕೊಂಡು ಬರ್ತೀವಿ, ನೀವು ಊಟಕ್ಕೆ ಕೂತ್ಕೊಳ್ಳಿ ಎಂದರು ಲಕ್ಷ್ಮಣರಾಯರು. ರಂಗಮ್ಮ ಡೈನಿಂಗ್ ಟೇಬಲ್ ಮೇಲೆ ಬಾಳೆ ಎಲೆ ಹಾಕಿ ಊಟಕ್ಕೆ ಸಿದ್ಧ ಮಾಡಿದ್ದರು. ರಾಯರಿಬ್ಬರು ಬಂದು ಊಟಕ್ಕೆ ಕುಳಿತರು. ಜೊತೆಗೆ ಗಂಗಾಧರಯ್ಯ, ದಿನಕರ್ ಜೊತೆಗೆ ಆದಿ ಸಹ ಕೂತನು. ನೀವು ಕೂತ್ಕೊಳ್ಳಿ ಗಿರ್ಜಾ, ಉಷಾ ಅವರೇ, ನಾನು ಊರ್ಮಿ ಸುಮಾ ಬಡಿಸ್ತೀವಿ ಎಂದು ಬಲವಂತವಾಗಿ ಗಿರಿಜಾ ಮತ್ತು ಉಷಾ ಅವರನ್ನು ಸಹ ಊಟಕ್ಕೆ ಕೂರಿಸಿದ್ರು.
ಬಾಳೆ ಎಲೆ ಊಟ ಅಂದರೆ ಊಟ ಅಲ್ವಾ ಬೀಗ್ರೆ, ನೀವು ಬೆಳ್ಳಿ ತಟ್ಟೆಲಿ ತಿಂದರೂ ಈ ಸುಖ ಸಿಗಲ್ಲ ನೋಡಿ ಎಂದರು ರಾಮಚಂದ್ರರಾಯರು. ಬೀಗರ ಸರಳತನಕ್ಕೆ ಮನಸ್ಸಿನಲ್ಲೇ ಇಷ್ಟು ಆಸ್ತಿ ಅಂತಸ್ತಿದ್ರೂ ದೇವರಂಥ ಮನುಷ್ಯ ಎಂದುಕೊಂಡರು ದಿನಕರ್. ಮಣಿ ಎಲ್ಲಿ ಇನ್ನೂ ಬರಲಿಲ್ವಲ್ಲ, ಪಾಪ ಹಸ್ಕೊಂಡಿದ್ರೆ ಅವಳ ಆರೋಗ್ಯ ಏನಾಗಬೇಕು, ಏನು ಮಾಡ್ತಿದ್ದಾಳೋ ಏನೋ, ಸುಸ್ತಾಗಿದೆ ಹಾಗೆ ಮಲ್ಕೊಂಡ್ಬಿಟ್ಲಾ ಏನು, ಇರಿ ಕರ್ಕೊಂಡು ಬರ್ತೀನಿ ಎಂದು ಊಟಕ್ಕೆ ಕುಳಿತಿದ್ದ ರಾಮಚಂದ್ರರಾಯರು ಎದ್ದು ಹೋಗಲು ನೋಡಿದ್ರು. ಅಯ್ಯೋ, ಊಟಕ್ಕೆ ಕೂತವರು ಮಧ್ಯದಲ್ಲಿ ಏಳ್ಬಾರ್ದು, ಕೂತ್ಕೊಳ್ಳಿ, ರಂಗಮ್ಮ ಹೋಗಿ ಕರ್ಕೊಂಡು ಬರ್ತಾಳೆ ಎಂದು ಹೇಳಿ ಅವರ ಕೈ ಹಿಡಿದು ಕೂರಿಸಿದ್ರು ಸೀತಮ್ಮ. ರಂಗಮ್ಮ ಇಲ್ಲಿ ಊಟಕ್ಕೆ ಜೋಡಿಸ್ತಾಳೆ, ಊರ್ಮಿಳಾ ನೀನೇ ಹೋಗಿ ಕರ್ಕೊಂಡು ಬಾರಮ್ಮ ಎಂದರು ರಾಮಚಂದ್ರರಾಯರು. ಸರಿ ಭವ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಎಂದು ಊರ್ಮಿಳಾ ಹೋಗಿ ನೋಡಿದರು. ಮಣಿಕರ್ಣಿಕಾ ರೂಮ್ ಒಳಗಿನಿಂದ ಲಾಕ್ ಆಗಿತ್ತು. ಮಣಿ ಮಣಿ ಎಂದು ಡೋರ್ ಬಡಿಯುತ್ತಾ ಕೂಗಿದರು ಊರ್ಮಿಳಾ. ತುಂಬ ಹೊತ್ತು ಡೋರ್ ಬಳಿ ಕಾಯಿಸಿ ನಂತರ ಲಾಕ್ ತೆಗೆದು ಏನು ಅತ್ತಿಗೆ ಎಂದರು ಮಣಿಕರ್ಣಿಕಾ. ಊಟ ಮಾಡೋಕ್ ಬಾ ಮಣಿ, ಎಲ್ಲರೂ ನಿನಗೋಸ್ಕರ ಕಾಯ್ತಾ ಇದ್ದಾರೆ, ಯಾಕೆ ಮೈ ಹುಷಾರಿಲ್ವಾ, ರೂಮ್ ಲಾಕ್ ಮಾಡಿ ಮಲಗಿದ್ಯಾ ಅಂತ ಕೇಳಿದ್ರು ಊರ್ಮಿಳಾ. ಸದ್ಯ ಇವಾಗಾದರೂ ನನ್ನ ಬಗ್ಗೆ ಕೇರ್ ಮಾಡಬೇಕು ಅಂತ ಅನ್ನಿಸ್ತಲ್ಲ, ಎಲ್ಲಿ ಬೀಗರ ಮಧ್ಯೆ ನನ್ನ ಮರ್ತ್ಬಿಟ್ರೋ ಅನ್ಕೊಂಡೆ ಅತ್ತಿಗೆ ಎಂದು ಚುಚ್ಚುವ ಹಾಗೆ ಮಾತನಾಡಿದ್ರು ಮಣಿಕರ್ಣಿಕಾ. ಮನೆ ಮಗಳನ್ನು ಮರೆಯೋಕ್ಕಾಗುತ್ತಾ, ಬೇಗ ಫ್ರೆಶ್ ಅಪ್ ಆಗಿ ಬಾ ಊಟಕ್ಕೆ ಹೋಗೋಣ ಅಂತ ಹೇಳಿ ಊರ್ಮಿಳಾ ನೋವನ್ನು ಮರೆಮಾಚಿ ಹೇಳಿದರು. ಮಣಿಕರ್ಣಿಕಾಗೆ ತನ್ನ ಇಂಪಾರ್ಟೆನ್ಸ್ ತೋರಿಸುವ ಇರಾದೆ ಇತ್ತು, ಅದು ನೆರವೇರಿತ್ತು. ಕೋಪಕ್ಕೋ ಅಸೂಯೆಗೋ ಹೊಟ್ಟೆ ಅಂತೂ ಚುರುಗುಟ್ಟಿತ್ತು. ಊರ್ಮಿಳಾ ಬಂದು ಕರೆದ ತಕ್ಷಣ ಸಿದ್ಧವಾಗಿ ಕೆಳಗೆ ಬಂದು ಡೈನಿಂಗ್ ಟೇಬಲಲ್ಲಿ ಕೂತಳು ಮಣಿಕರ್ಣಿಕಾ. ಯಾಕೆ ಮಣಿ, ಆರಾಮಾಗಿದೆಯಾ ತಾನೆ? ತಲೆನೋವೇನಾದರೂ ಇದೆಯಾ? ಯಾಕೆ ಊಟಕ್ಕೆ ಬರಲಿಲ್ಲ, ಏನು ಮಾಡ್ತಿದ್ದೆ ಅಂತ ಲಕ್ಷ್ಮಣರಾಯರು ಕೇಳಿದರು. ಏನಿಲ್ಲ ಅಣ್ಣ, ಆರಾಮಾಗೇ ಇದ್ದೀನಿ. ಬಿಸಿಲಿಗೆ ಸ್ವಲ್ಪ ಸುಸ್ತಾಗಿತ್ತು, ಹಾಗೆ ಬೆಡ್ ಮೇಲೆ ಮಲಗಿದ್ದೆ, ನಿದ್ದೆ ಬಂದ್ಬಿಟ್ಟಿದೆ, ಅತ್ತಿಗೆ ಬಂದು ಎಬ್ಸಿದ್ರು ಎಂದರು ಮಣಿಕರ್ಣಿಕಾ ಊರ್ಮಿಳಾ ಕಡೆ ನೋಡುತ್ತಾ. ಊರ್ಮಿಳಾ ಸೀತಾ ಕೈ ಹಿಡಿದು, ಏನು ನಾಟಕ ಆಡ್ತಾ ಇದ್ದಾಳೆ ಅಕ್ಕ ಇವಳು ಅಂದರು. ಇವರಿಬ್ಬರು ಕೊಟ್ಟಿರೋ ಸದರ ಅವಳಿಗೆ ಜಾಸ್ತಿ ಆಗಿದೆ, ಅದಕ್ಕೆ ಹೀಗಾಡ್ತಾಳೆ ಎನ್ನುತ್ತಾ ಎಲೆಗೆ ಊಟ ಬಡಿಸಲು ಶುರು ಮಾಡಿದ್ರು. ಕಾಯಿ ಹೋಳಿಗೆ ಬಡಿಸಿ ಮೇಲೆ ತುಪ್ಪ ಹಾಕಿ ಹಪ್ಪಳ, ಉಪ್ಪಿನಕಾಯಿ, ಕೋಸಂಬರಿ ಮತ್ತು ಬೀನ್ಸ್ ಪಲ್ಯ ಬಡಿಸಿದ್ರು. ಹೋಳಿಗೆ ಬಾಯಿಗಿಡುತ್ತಾ, ಸೀತಾ ನಿನ್ನ ಕೈ ರುಚಿ ಅಂದರೆ ರುಚಿ, ತುಂಬ ಚೆನ್ನಾಗಿದೆ ಎಂದರು ರಾಮಚಂದ್ರರಾಯರು. ಅಡುಗೆ ಎಲ್ಲ ಸುಮಾನೇ ಮಾಡಿದ್ದು, ನಾವೇನಿದ್ರೂ ಹೆಲ್ಪ್ ಮಾಡಿದ್ದು ಅಷ್ಟೇ ಎಂದರು ಊರ್ಮಿಳಾ. ಸುಮಾ ಕಡೆ ತಿರುಗಿ, ಎಕ್ಸಲೆಂಟ್ ಸುಮಾ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಯಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೊಗಳಿದ್ರು. ಸುಮಾ ಮಾವ ಹೊಗಳಿದ್ದಕ್ಕೆ ಆದಿ ಕಡೆ ನೋಡಿ ಹೇಗೆ ಎನ್ನೋ ಹಾಗೆ ಹುಬ್ಬೇರಿಸಿ ಸನ್ನೆ ಮಾಡಿದ್ಲು. ಆದಿ ಕೈ ಸನ್ನೆಯಲ್ಲೇ ಸೂಪರ್ ಅಂತ ಹೇಳಿದ್ದ. ಇಬ್ಬರನ್ನು ನೋಡಿ ಮಣಿ ಅಸಮಾಧಾನ ಇನ್ನೂ ಹೆಚ್ಚಾಗಿತ್ತು. ಊಟ ಮುಗಿಸಿ ಸ್ವಲ್ಪ ಹೊತ್ತು ಮಾತುಕತೆ ಬಳಿಕ ಊರಿಗೆ ವಾಪಸ್ ಆಗಲು ಹೊರಟರು ದಿನಕರ್ ಮತ್ತು ಗಂಗಾಧರಯ್ಯ ದಂಪತಿ. ಬೀಗ್ರೆ, ನಾವಿನ್ನೂ ಹೊರಡ್ತೀವಿ ಎಂದರು ಗಂಗಾಧರಯ್ಯನವರು.
ಇದೇನು ಬೀಗ್ರೆ, ಆಗಲೇ ಹೊರಡ್ತೀನಿ ಅಂತಿದ್ದೀರಾ? ಇವತ್ತಿಲ್ಲೇ ಉಳ್ಕೊಂಡಿದ್ದು ಬೆಳಗ್ಗೆ ಹೋಗಿರಂತೆ, ಇರಿ ಎಂದರು ರಾಯರು. ಇಲ್ಲ, ಊರಲ್ಲಿ ತೋಟದಲ್ಲಿ ಕೆಲಸ ಇದೆ. ಇವತ್ತೂ ಸಹ ಆಳ್ಗಳು ಕೆಲಸ ಮಾಡ್ತಾಯಿದ್ರು. ಪೂಜೆಗೆ ಮಿಸ್ ಮಾಡೋಕ್ಕೆ ಆಗಲ್ವಲ್ಲ ಅಂತ ಬಂದ್ವಿ. ಬೇಜಾರು ಮಾಡ್ಕೋಬೇಡಿ, ಇನ್ನೊಮ್ಮೆ ಯಾವಾಗಾದರೂ ಬರ್ತೀವಿ ಎಂದರು ಗಂಗಾಧರಯ್ಯನವರು. ಕೆಲಸ ಇದೆ ಅಂತಿದ್ದೀರಾ, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮಿಂದ ಕೆಲಸಕ್ಕೆ ತೊಂದರೆ ಆಗಬಾರ್ದು. ಒಳ್ಳೇದಾಗಲಿ, ಹೋಗಿ ಬನ್ನಿ. ಇದು ನಿಮ್ಮ ಮಗಳ ಮನೆ, ಆಗಾಗ ಬರ್ತಾ ಇರಿ ಎಂದು ಹೇಳಿದರು ರಾಯರು. ಗಿರಿಜಮ್ಮ, ಉಷಾ ಕೂಡ ಸೀತಾ, ಊರ್ಮಿಳಾ ಅವರಿಗೆ ವಿದಾಯ ಹೇಳಿ ಸುಮಾಳನ್ನು ತಬ್ಬಿ ಹಣೆಗೆ ಮುತ್ತಿಟ್ಟು, ಬರ್ತೀವಿ, ಹುಷಾರು ಮಗಳೇ, ಆಗಾಗ ಫೋನ್ ಮಾಡ್ತಾ ಇರು ಅಂತ ಹೇಳಿ ಅಲ್ಲಿಂದ ನಾಲ್ಕು ಜನ ಹೊರಟರು. ಆದಿ ಸುಮಾ ಜೊತೆಯಲ್ಲೇ ಕಾರ್ ತನಕ ಹೋಗಿ ಎಲ್ಲರಿಗೂ ಬಾಯ್ ಹೇಳಿ ನಿಂತರು. ಕಾರು ಗೇಟ್ ದಾಟಿಕೊಂಡು ಹೋಗಿದ್ದನ್ನು ನೋಡುತ್ತಲೇ ನಿಂತಿದ್ದಳು ಸುಮಾ. ಬೆಳಗ್ಗಿನಿಂದ ಸೂರ್ಯಕಾಂತಿ ಹೂವಿನ ಹಾಗೆ ಅರಳಿದ್ದ ಮುಖ ಬಾಡಿ ಹೋಗಿತ್ತು. ಕಣ್ಣಂಚಲ್ಲಿ ನೀರು ಜಿನುಗಿದ್ದವು. ಆದಿ ಸುಮಾಳ ಭುಜ ಬಳಸಿ, don't CRY Suma, please, ನೀನು ಹೀಗೆ ಅಳೋದನ್ನು ನನಗೆ ನೋಡೋಕ್ಕಾಗಲ್ಲ. ನಾನು ಮಾವಂಗೆ ನಿನ್ನ ಕಣ್ಣಲ್ಲಿ ನೀರು ಹಾಕಿಸದೇ ಇರೋ ಹಾಗೆ ನೋಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದೀನಿ ಎಂದು ಅವಳನ್ನು ಎದುರಿಗೆ ನಿಲ್ಲಿಸಿಕೊಂಡು ಬೊಗಸೆಯಲ್ಲಿ ಮುಖ ಬಿಡ್ದು, I know, ನನಗೂ ಅರ್ಥ ಆಗುತ್ತೆ, ಹೆಣ್ಮಕ್ಳು ಮದುವೆ ಅಂದರೆ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ ಅಂತ. ನಾನು ನಿನ್ನ ಜೊತೆ ಇರ್ತೀನಲ್ವಾ, ಪ್ಲೀಸ್ don't CRY ಎಂದು ಅವಳ ಕಣ್ಣಲ್ಲಿ ಜಾರುತ್ತಿದ್ದ ನೀರನ್ನು ಒರೆಸುತ್ತಾ, ಇನ್ಯಾವತ್ತೂ ಈ ಕಣ್ಣಲ್ಲಿ ನೀರು ನೋಡಬಾರ್ದು ಅಷ್ಟೇ ಅಂತ ಹೇಳಿ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದನು. ಸೀತಮ್ಮ ಊರ್ಮಿಳಾರಿಗೆ ಅರ್ಥವಾಗಿತ್ತು, ಇಲ್ಲಿ ಎಷ್ಟೇ ವೈಭವ ಆಡಂಬರಗಳಿದ್ದರೂ ಬದುಕಿದ್ದರೂ ತವರಿನ ಸೆಳೆತ ಹಾಗೇ ಇರುತ್ತೆ. ಇದಕ್ಕೆ ಸುಮಾ ಕೂಡ ಹೊರತಾಗಿಲ್ಲ. ನಾನು ಊರ್ಮಿ ಮದುವೆ ಆದ ಹೊಸದರಲ್ಲಿ ತವರು ನೆನೆದು ಕಣ್ಣೀರಾಕಿದ್ದ ದಿನಗಳನ್ನು ನೆನಪಿಸ್ಕೊಂಡು ಸುಮಾಳ ಮೂಡ್ ಚೇಂಜ್ ಮಾಡೋದಕ್ಕೆ, ಆದಿ, ಸುಮಾ ಬೆಳಗ್ಗೆಯಿಂದ ಕೆಲಸ ಕೆಲಸ ಅಂತ ಸುಸ್ತಾಗಿದ್ದಾಳೆ, ಹೋಗು ರೂಮಿಗೆ ಕರ್ಕೊಂಡು ಹೋಗು, ರೆಸ್ಟ್ ಮಾಡಲಿ ಅಂದರು ಸೀತಮ್ಮ. ಆಯ್ತಮ್ಮ ಎಂದು ಸುಮಾಳನ್ನು ರೂಮಿಗೆ ಕರೆದುಕೊಂಡು ಹೋದ ಆದಿ. ಅಬ್ಬಾ, ಎಲ್ಲರೂ ತೊಲಗಿದ್ರು ಸದ್ಯ, ಈ ಸೈಲೆನ್ಸ್ನ ನಾನು ತುಂಬ ಇಷ್ಟಪಡ್ತೀನಿ ಎನ್ನುತ್ತಾ ಸೋಫಾ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕೂತರು ಮಣಿಕರ್ಣಿಕಾ. ಊರ್ಮಿ, ಒಂದು ಲೋಟ ಶುಂಠಿ ಟೀ ಮಾಡ್ಕೊಂಡು ತಗೊಂಡು ಬಾ, ನಾನು ರೂಮಲ್ಲಿ ರೆಸ್ಟ್ ಮಾಡ್ತಾ ಇರ್ತೀನಿ ಅಂತ ಲಕ್ಷ್ಮಣರಾಯರು ತಮ್ಮ ರೂಮ್ಗೆ ಹೊರಟರು. ರೀ, ನೀವು ಮಾತ್ರೆ ತಗೊಂಡ್ರೋ ಇಲ್ವೋ ಇವತ್ತು? ನಡೀರಿ, ಮೊದಲು ಮಾತ್ರೆ ತಗೊಂಡು ಸ್ವಲ್ಪ ಹೊತ್ತು ಮಲಗಿ ಎಂದು ರೂಮಿಗೆ ಕರೆದುಕೊಂಡು ಹೋದರು ಸೀತಮ್ಮ. ಅಲ್ಲೇ ಸ್ವಲ್ಪ ಹೊತ್ತು ಮೊಬೈಲ್ ನೋಡುತ್ತಾ ಕೂತಿದ್ದರು ಮಣಿಕರ್ಣಿಕಾ. ಮೊಬೈಲ್ ಒಂದು ನೆಪ ಅಷ್ಟೇ, ಮನಸ್ಸಲ್ಲಿ ಮಿಲ್ ಬಗ್ಗೆನೇ ಓಡಾಡ್ತಾ ಇತ್ತು. ಅದು ಆದಿ ಹೆಸರಿಗೆ ರಿಜಿಸ್ಟರ್ ಆಗೋದನ್ನು ಅವ್ರಿಗೆ ಇಷ್ಟ ಇಲ್ಲದೆ ಇರಲಿಲ್ಲ. ಇದನ್ನು ಹೇಗಾದರೂ ತಪ್ಪಿಸ್ಬೇಕು ಅನ್ನೋದು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಊರ್ಮಿಳಾ ಟೀ ಕಪ್ ತೆಗೆದುಕೊಂಡು ಹೋಗಿದ್ದಿದ್ದವಳು, ಮಣಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಲ್ವಾ, ನಿನಗೂ ಕಾಫಿ ಏನಾದರೂ ಬೇಕಾ ಅಂತ ಕೇಳಿದ್ರು. ನೋ thanks, ಏನು ಬೇಡ ಅದಕ್ಕೆ, ನಾನು ಹೋಗಿ ಮಲ್ಕೋಣ ಅಂದ್ಕೊಂಡೆ, ಆದರೆ ಎಂದು ವಾಚ್ ನೋಡ್ಕೊಳ್ತಾ, ದೀಪು ಬರೋ ಟೈಮ್ ಆಯ್ತಲ್ವಾ, ಅವನು ಬರಲಿ ಬಿಡಿ, ಅವನ ಹತ್ರ ಮಾತಾಡಿದರೆ ಆಯಾಸ ಎಲ್ಲ ಕಮ್ಮಿ ಆಗುತ್ತೆ ಎಂದು ಮತ್ತೆ ಮೊಬೈಲ್ನಲ್ಲಿ ದೃಷ್ಟಿ ನೆಟ್ಟಳು ಮಣಿಕರ್ಣಿಕಾ.
ಊರ್ಮಿಳಾ ಕತ್ತನ್ನಷ್ಟೇ ಆಡಿಸಿ ಲಕ್ಷ್ಮಣರಾಯರಿಗೆ ಟೀ ತಂದು ಕೊಟ್ಟರು. ಅಷ್ಟರಲ್ಲಿ ಲಕ್ಷ್ಮಣ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದರು. ಅಲ್ಲ ರೀ, ರೆಸ್ಟ್ ಮಾಡಿ ಅಂದರೆ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿದ್ದೀರಲ್ಲ, ಟೀ ಕುಡಿದು ಸ್ವಲ್ಪ ಹೊತ್ತು ಮಲಗಿ ಎಂದರು ಊರ್ಮಿಳಾ. ಮಲ್ಗೋಣ ಅಂತಾನೆ ಬಂದೆ ಊರ್ಮಿ, ಅಷ್ಟರಲ್ಲಿ ಲಾಯರ್ ಫೋನ್ ಮಾಡಿದರು. ನಾಳೆ ಮಿಲ್ ರಿಜಿಸ್ಟ್ರೇಷನ್ ಇದೆಯಲ್ಲ, ಡಾಕ್ಯುಮೆಂಟ್ಸ್ ಕಳಿಸ್ಕೊಡಿ, ನಾನು ಪೇಪರ್ಸ್ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಡಾಕ್ಯುಮೆಂಟ್ಸ್ನ ಅವ್ರಿಗೆ ಮೇಲ್ ಮಾಡ್ತಾ ಇದ್ದೆ ಎಂದರು ತಲೆ ಹಿಡಿದುಕೊಳ್ಳುತ್ತಾ. ಏನಾಯಿತು ರೀ, ಯಾಕೆ ತಲೆನೋವಾ ಎಂದರು ಊರ್ಮಿಳಾ. ಹೌದು ಊರ್ಮಿ, ಬಿಸಿಲಲ್ಲಿ ಬಂದಲ್ವಾ, ಅದಕ್ಕೆ ಸ್ವಲ್ಪ ತಲೆನೋತಿದೆ, ಅದಕ್ಕೆ ಟೀ ಮಾಡ್ಕೊಂಡು ಬಾ ಅಂದಿದ್ದು ಎಂದರು ಲಕ್ಷ್ಮಣರಾಯರು. ಸರಿ, ನೀವು ಕೆಲಸ ಮುಗ್ದಿದ್ರೆ ಲ್ಯಾಪ್ಟಾಪ್ ತೆಗೆದು ಸೈಡಿಗಿಡಿ, ಬಾಂಬ್ ಹಚ್ತೀನಿ, ಆಮೇಲೆ ಸ್ವಲ್ಪ ಹೊತ್ತು ಮಲಗಿ ಎದ್ರೆ ಸರಿ ಹೋಗುತ್ತೆ ಎಂದರು ಊರ್ಮಿಳಾ. ಸರಿ ಎನ್ನುತ್ತಾ ಲ್ಯಾಪ್ಟಾಪ್ ತೆಗೆದಿಟ್ಟು ಕನ್ನಡಕ ಮಡಚಿ ಸೈಡಿಗಿಟ್ಟು ಕಣ್ಣು ಮುಚ್ಚಿ ಮಲಗಿದರು ಲಕ್ಷ್ಮಣರಾಯರು. ಊರ್ಮಿಳಾ ತಲೆನೋವಿನ ಬಾಂಬಿಂದ ತಲೆಗೆ ಮಸಾಜ್ ಮಾಡಿದರು. ಊರ್ಮಿ, ನಿನ್ನ ಕೈಲಿ ಮ್ಯಾಜಿಕ್ ಇದೆ ಕಣೆ, ಅದೇನೋ ನೀನು ತಲೆ ಮುಟ್ಟಿದ ತಕ್ಷಣ ತಲೆನೋವು ನಾನಲ್ಲ ಅಂತ ಎದ್ದು ಓಡ್ಬಿಡುತ್ತೆ ಎಂದರು ಕೈ ಹಿಡಿದುಕೊಂಡು. ಸಾಕು ಸಾಕು ಮಲಗಿ ನೀವು, ಇನ್ನೇನು ದೀಪು ಬರ್ತಾನೆ, ಅವನಿಗೆ ಕಾಯಿ ಹೋಳಿಗೆ ಅಂದರೆ ಪ್ರಾಣ, ಬಂದ ತಕ್ಷಣ ಅವನಿಗೆ ತಿನ್ನಿಸ್ಬೇಕು ನಾನು, ನನ್ನ ಕೈ ಬಿಡಿ ಎಂದು ಕೈ ಬಿಡಿಸಿಕೊಂಡು ರೂಮಿನಿಂದ ಕೆಳಗೆ ಬರುವಷ್ಟರಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ದೀಪಾಂಶುವಿಗೆ ಹೋಳಿಗೆ ತಿನ್ನಿಸುತ್ತಿದ್ದರು ಮಣಿಕರ್ಣಿಕಾ. ಈ ದೃಶ್ಯ ನೋಡಿ ದುಃಖ ಒತ್ತರಿಸಿ ಬಂತು ಊರ್ಮಿಳಾ ಅವರಿಗೆ. ಅಲ್ಲಿ ಕ್ಷಣವೂ ಕೂಡ ನಿಲ್ಲಲಾಗದೆ ಸೆರಗಿನಿಂದ ಕಣ್ಣೀರನ್ನು ತಡೆಯುವ ಪ್ರಯತ್ನ ಮಾಡಿ ರೂಮಿಗೆ ಹೋದರು ಊರ್ಮಿಳಾ. ಊರ್ಮಿಳಾ ವಾಪಸ್ ಬಂದದನ್ನು ನೋಡಿ, ಯಾಕೆ ಊರ್ಮಿ ವಾಪಸ್ ಬಂದೆ, ಅದು ಅಳ್ತಾ ಇದ್ದೀಯಾ, ದೀಪು ಬರಲಿಲ್ವಾ ಎನ್ನುತ್ತಾ ಮಲಗಿದ್ದವರು ಎದ್ದು ಕೂತರು. ದೀಪು ಬಂದಿದ್ದಾನೆ, ಆದರೆ ಆಗಲೇ ಮಣಿ ಅವನಿಗೆ ತಿನ್ನಿಸ್ತಾ ಇದ್ದಾಳೆ. ಅಲ್ಲಾರಿ, ದೀಪುವಿನ ಪ್ರತಿಯೊಂದು ವಿಷಯಕ್ಕೂ ಅವಳೇ ಮುಂದೆ ಇರ್ತಾಳಲ್ಲ, ತಾಯಿಯಾಗಿ ನನಗೂ ನನ್ನ ಮಗನ ಸೇವೆ ಮಾಡಬೇಕು ಅನ್ನೋ ಆಸೆ ಇರಲ್ವಾ ಎಂದರು ಊರ್ಮಿಳಾ ಕಣ್ಣೀರು ಒರೆಸಿಕೊಳ್ಳುತ್ತಾ. ಊರ್ಮಿ, ಇಷ್ಟಕ್ಕೆ ಎಮೋಷ್ನಲ್ ಆಗ್ತಾ ಇದೀಯಾ? ಮಣಿಗೆ ದೀಪು ಅಂದರೆ ತುಂಬ ಇಷ್ಟ, ಅದಕ್ಕೆ ಅವನ ಬಗ್ಗೆ ಕೇರ್ ಮಾಡ್ತಾಳೆ, ಮಾಡಲಿ ಬಿಡು, ಅದಕ್ಕೆ ಯಾಕೆ ಇಷ್ಟೊಂದು ರಿಯಾಕ್ಟ್ ಮಾಡ್ತಾ ಇದ್ದೀಯಾ? ನಮ್ಮ ಮಗನ್ನ ಅವಳು ನೋಡ್ಕೊಂಡ್ರೇನು, ಒಟ್ನಲ್ಲಿ ಅವನು ಸಂತೋಷವಾಗಿರಬೇಕು ಅಷ್ಟೇ. ನೀನು ಹೀಗೆ ಸಿಲ್ಲಿ ವಿಷಯಗಳಿಗೆಲ್ಲ ಬೇಜಾರು ಮಾಡ್ಕೋಬೇಡ, ಹೋಗು, ಏನಾದರೂ ಕೆಲಸ ಇದ್ದರೆ ನೋಡು, ಸುಮ್ಮನೆ ಸಣ್ಣ ವಿಷಯಕ್ಕೆಲ್ಲ ಅಳ್ತಾಳೆ, ನನ್ನ ಮಣಿ ದೊಡ್ಡ ಗುಣ ಅದು ಎಂದು ಮತ್ತೆ ಮಲಗಿದರು ಲಕ್ಷ್ಮಣರಾಯರು. ಹೆತ್ತ ತಾಯಿಯ ದುಃಖ, ಕರುಳಿನ ಸಂಕಟ ಅರ್ಥ ಆಗುವಂಥದ್ದಲ್ಲ ಇವರಿಗೆ ಎಂದು ನೊಂದುಕೊಳ್ಳುತ್ತಾ ಅಲ್ಲೇ ಕುಳಿತು ಬಿಟ್ಟರು ಊರ್ಮಿಳಾ. ತನ್ನ ಕ್ಯಾಬಿನ್ನಲ್ಲಿ ಕೂತು ಅಂಶಿಕಾಳನ್ನೇ ಗಮನಿಸುತ್ತಿದ್ದ ಇದ್ದ Bhavish, what is going on in my life mind? ನಾನೀಗ ಆಫೀಸ್ನಲ್ಲಿ ಮಾಡೋ ಕೆಲಸ ಬಿಟ್ಟು ಅವಳನ್ನ ನೋಡ್ಕೊಂಡು ಕೂತ್ಕೊಳ್ಳೋದಾ? No, it's not you Bhavish, concentrate ಮಾಡು ವರ್ಕ್ ಕಡೆ ಅಂದ್ಕೊಳ್ತಾ ಮ್ಯಾನೇಜರ್ ತಂದುಕೊಟ್ಟ ಎಲ್ಲ ಫೈಲ್ಸ್ನ ಸ್ಟಡಿ ಮಾಡಿ ಪ್ರಾಜೆಕ್ಟ್ನಲ್ಲಿ ಬೇಕಾದ ಚೇಂಜಸ್ನ ಮಾರ್ಕ್ ಮಾಡಿ ಇಟ್ಟು ಸೀದಾ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದ ಬಳಿ ಬಂದು ಎಕ್ಸ್ಕ್ಯೂಸ್ ಮೀ ಗೈಸ್ ಎಂದನು. ಎಲ್ಲರೂ ಎದ್ದು ನಿಂತರು. ಮ್ಯಾನೇಜರ್ ಸಹ ಓಡಿ ಬಂದನು. ಒಳಗೊಳಗೆ ಗುಸುಗುಸು ಮಾತನಾಡಿ ಹೊಸ CEO ಎಂದು ತಿಳಿದುಕೊಂಡಿದ್ರು. I introduce myself, I am Bhavish, Bhavish Bharadwaj, new CEO of Bharadwaj groups ಎಂದು ತನ್ನನ್ನು ತಾನು ಪರಿಚಯ ಮಾಡಿಕೊಂಡ.
ಇನ್ಮೇಲಿಂದ ಒಟ್ಟಿಗೆ ಕೆಲಸ ಮಾಡೋಣ, ಒಟ್ಟಿಗೆ ಗುರಿ ಮುಟ್ಟೋಣ ಎಂದು ತನ್ನ ಕೆಲಸಗಾರನ್ನೆಲ್ಲ ಜೋಶ್ ತುಂಬಿದ್ದ. ಅಲ್ಲಿದ್ದವರೆಲ್ಲ ಚಪ್ಪಾಳೆ ತಟ್ಟಿದ್ರು. ಓಕೆ ಗೈಸ್, ನಿಮ್ಮ ಕೆಲಸ ಕಂಟಿನ್ಯೂ ಮಾಡಿ ಎಂದು ಹೇಳಿ ಹೋಗುವಾಗ ಬುದ್ಧಿ ಬೇಡ ಅಂದರೂ ಮನಸ್ಸು ಮಾತನ್ನು ಕೇಳದೆ ಅಂಶಿಕಾಳನ್ನು ನೋಡಿದ. ಕೆನ್ನೆ ಮೇಲಿದ್ದ ತನ್ನ ಮುಂಗುರುಳು ಸರಿಸಿ ಕೂತು ವರ್ಕ್ ಮಾಡುತ್ತಿದ್ದವಳನ್ನು ಮಾತನಾಡಿಸಲು ಬಂದರೆ ಹತ್ತಿರ ಬಂದ ಬಾಸನ್ನು ನೋಡಿ ಸಣ್ಣಗೆ ಬೆಚ್ಚಿ ಎದ್ದು ನಿಲ್ಲುತ್ತಾ ಸರ್ ಎನ್ನುತ್ತಾಳೆ ಅಂಶಿಕಾ. ಅವಳನ್ನೇ ನೋಡುತ್ತಾ ಕಳೆದು ಹೋದವನಿಗೆ ಅವಳ ತಿಳಿ ಗುಲಾಬಿ ಬಣ್ಣದ ತುಟಿಗಳಿಂದ ಸರ್ ಎಂದಿದ್ದು ಎದೆಗೆ ನಾಟಿ ಹೋಗುತ್ತದೆ. ಎಂದು ತಡವರಿಸಿ ನಿಂತವನಿಗೆ ಮ್ಯಾನೇಜರ್ ಓಡಿ ಬಂದು, sir new joining sir Vanshika ಅಂತ ಹೇಳಿ ಅವಳ ಪರಿಚಯ ಮಾಡಿಕೊಟ್ಟ. ಅವಳ ಹೆಸರನ್ನು ಮನಸ್ಸಿನಲ್ಲೇ ಗುನುಗುತ್ತಾ, Anshika, today I saw you at the bus stand, I am impressed with you, very good job, keep it up ಅಂತ ಹೇಳಿ ಕೈ ಕುಲುಕಿ ತನ್ನ ಕ್ಯಾಬಿನ್ ಕಡೆ ನಡೆದ ಭವಿಷ್. ಅವಳ ಕೋಮಲವಾದ ಕೈ ಸ್ಪರ್ಶಕ್ಕೆ ಮನಸ್ಸು ಖುಷಿಪಟ್ಟಿತ್ತು. ಹಿಂದೆ ಬಂದ ಮ್ಯಾನೇಜರ್, ಸರ್ ಇವತ್ತಿನ ಪ್ಲ್ಯಾನ್ ಸಂಜೆ ಕ್ಲೈಂಟ್ ಮೀಟಿಂಗ್ ಇದೆ, ಹೋಲ್ಡಲ್ಲಿಟ್ಟಿದ್ದೀನಿ, ನೀವು ಓಕೆ ಅಂದರೆ ಕನ್ಫರ್ಮ್ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡಲಾ ಅಂತ ಸದಾಶಿವ ಕೇಳಿದರು. No no Shiv, evening I have to go home. ನಾನು ಇಂಡಿಯಾಗೆ ರಿಟರ್ನ್ ಬಂದಿರೋದಕ್ಕೆ ಮನೆಯಲ್ಲಿ ಮಾಮ್ ಆ್ಯಂಡ್ ಡ್ಯಾಡ್ ಪೂಜೆ ಇಟ್ಕೊಂಡಿದ್ದಾರೆ. ಪೂಜೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಮಾಮ್ ಮೇಲೆ ಪ್ರೀತಿ ಇದೆ, ಸೊ ನಾನು ಹೋಗಲೇಬೇಕು. ಹೇಗೋ ಹೋಲ್ಡಲ್ಲಿ ಇಟ್ಟಿದೆಯಲ್ಲ, ನಾಳೆ ಕನ್ಫರ್ಮ್ ಮಾಡಿ ಅವರಿಗೆ ಮೇಲ್ ಮಾಡು ಎಂದು ಹೇಳಿ ತನ್ನ ಕ್ಯಾಬಿನಿಗೆ ಬಂದು ಕುಳಿತ ಭವಿಷ್. ಬಾಕಿ ಇದ್ದ ಅಲ್ಪ ಸ್ವಲ್ಪ ಕೆಲಸ ಮುಗಿಸಿ ಟೈಮ್ ನೋಡಿಕೊಂಡವನು, ಹೋಹ್ ಇಟ್ಸ್ 5:30 ಎಂದು ಮೊಬೈಲ್ ನೋಡಿದರೆ ಮನೆಯಿಂದ ಫೋನ್ ಬರುತ್ತಿತ್ತು. ಆಲ್ರೆಡಿ ಟೈಮ್ ಆಗಿದೆ ಎಂದು ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಮನೆಗೆ ಹೋಗಲು ಹೊರಟ ಭವಿಷ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.